ಮಾತಲ್ಲಿ ಹೇಳಬೇಕಂತಂದರೆ ಸರಸ್ವತಿ ಪುತ್ರಿ. Because ನಾನು ಎಷ್ಟೋ ಜನ ಡಾಕ್ಟರ್ಸ್ನ ನೋಡಿದ್ದೀನಿ. ನಾನು ಅವರ ಸೊಸೆ, ಅವ್ರ ಮನೇಲಿದ್ದೀನಿ ಅಂತಲ್ಲ, ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಂದು ಯಾವ ಜನ್ಮದ ಪುಣ್ಯ ಅವರ ಸೊಸೆಯಾಗಿ ನಾನು ಹೋಗಿದ್ದು ಅಂತ. ಯಾಕಂದರೆ ಸರ್, ಇವತ್ತಿನ ಕಾಲದಲ್ಲಿ ದುಡಿಲಿಕ್ಕೆ ಸಾವಿರಾರು ದಾರಿ ಇದೆ, ನ್ಯಾಯವಾದ ದಾರಿ. ಮುಂಚೆ ಎಲ್ಲ ಬರೀ ಡಾಕ್ಟರ್ಸು ಇಂಜಿನಿಯರ್ಸ್ ಆದರೆ ಮಾತ್ರ ನೀವು ಮುಂದಕ್ಕೆ ಬರ್ಬೋದು, ಆ ಥರ ಇತ್ತು. ಬಟ್ ಇವಾಗ ಆ ಥರ ಇಲ್ಲ, ನಿಮಗೆ ತುಂಬಾ ಏನೋ ದಾರಿ ಇದೆ. ಬಟ್ ಇವರು ಆ ದಾರಿಗಳಿಗೂ ಹೆಲ್ಪ್ ಮಾಡಿ ಈಗ ಯಂಗ್ಸ್ಟರ್ಸ್ಗೆ ಬೇರೆ ಬೇರೆ ರೀತಿಯಾಗಿ ನೀವು ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ಳಿ, ನೀವು ಇದು ಮಾಡಿ, ನೀನು ಇಂಜಿನಿಯರ್ ಓದಿದ್ರೇ ನಿನ್ನ ಲೈಫ್ ಸೆಟ್ಲ್ ಆಗುತ್ತೆ ಅಂತಲ್ಲ, ನೀನು ಬಾ ಮೆಡಿಕಲ್ ಇದರಲ್ಲಿ ನೀನೊಂದು ಅಸಿಸ್ಟೆಂಟ್ ಇದಾಗಿ ಅಸಿಸ್ಟೆಂಟ್ ಅಲ್ಟ್ರಾಸೋನಾಲಜಿಸ್ಟಾಗಿ ಕೆಲಸ ಮಾಡು, ನೀನು ಬಾ OT ಟೆಕ್ನಿಷಿಯನಾಗಿ ಕೆಲಸ ಮಾಡು, ನೀನು ಬಾ ಇದಾಗಿ ಕೆಲಸ ಮಾಡು ಅಂತ ಎಷ್ಟೊಂದು ಜನಕ್ಕೆ ಅವರು ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸರಸ್ವತಿ ಪುತ್ರಿ ಅಂತ ಯಾಕೆ ಹೇಳಿದೆ ಅಂದರೆ, ಅವ್ರು ನಾನು ಪಾಠ ಮಾಡ್ಬೇಕಾದ್ರೆ ನಾನು ಭಾಳ ನೋಡಿದ್ದೀನಿ ಸರ್ ನಾನು ಅವ್ರನ್ನ, ಆಯಿತಾ. MBBS ಡೇಸ್ನಲ್ಲಿ ಈಗ ನಾವು SSLCಲಿ ಓದಿರೋದು ನಮ್ಗೆ 100% ಜ್ಞಾಪಕ ಇರಲ್ಲ, ನನಗಾಗಲಿ ನಿಮಗಾಗಲಿ ಬೇರೆ ಯಾರಿಗಾರಾಗಲಿ. MBBS ಡೇಸ್ನಲ್ಲಿ ಬೇಸಿಕ್ ಓದಿರ್ತಾರೆ ಅವರು, ಅನಾಟಮಿ ಆಗಿರ್ಬೋದು ಅಥವಾ ಬೇರೆ ಎನಿ ಸಬ್ಜೆಕ್ಟ್ ಕೇಳಿ ಸರ್ ನೀವು, ನಮ್ಮ ದೇಹದಲ್ಲಿರೋ ಅಂಗಗಳ ಬಗ್ಗೆ ಇರ್ಬೋದು, ಪಾಠ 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 ಎಲ್ಲನೂ ಹೇಳ್ತಾರೆ ಸರ್. ಆ್ಯಂಡ್ ನಾನು ಅವ್ರ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ ಶುರು ಮಾಡಿದೆ, ಜನ ಯಾಕೆ ಇವ್ರಿಗೆ ಇಷ್ಟೊಂದು ಮರ್ಯಾದೆ ಕೊಡ್ತಾರೆ, ಯಾಕೆ ಬಂದು ಇದು ಮಾಡ್ತಾರೆ ಅಂತ. ಅದು ರೀಪ್ರೊಡಕ್ಟಿವ್ ಮೆಡಿಸಿನ್ ಒಂದೇ ಅಲ್ಲ ಸರ್, ಮನುಷ್ಯತ್ವದಿಂದ ಅವರು ಸಹಾನುಭೂತಿಯಿಂದ ತಾಳ್ಮೆಯಿಂದ ಬರುವಂಥ ಪೇಷಂಟ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ ನೋಡಿ. ಆ ಪ್ರಾಬ್ಲಮ್ ಅನಲೈಸ್ ಮಾಡಿಕೊಂಡು 360 ಡಿಗ್ರಿಯಿಂದ ನೋಡ್ತಾರೆ. ಬಂದ ತಕ್ಷಣ ಎಲ್ಲೋ ಎರಡು ಕಡೆ ಹೇಳಿದ್ರು ಈ ಹೆಂಗಸ್ದೇ ಪ್ರಾಬ್ಲಮ್ ಇದೆ, ಈ ಹೆಂಗಸಿಂದನೇ ಮಕ್ಕಳಾಗಿಲ್ಲ ಅಂತ ಅವ್ರು ಅನಲೈಸ್ ಮಾಡಲ್ಲ. ಅವರಿಬ್ಬರು ಏನು ಹೇಳಿದ್ರು ಅದನ್ನು ನೋಡಲ್ಲ ಅವರು. ಅನಲೈಸ್ ಮಾಡಿ ಗಂಡಂದು ಪ್ರಾಬ್ಲಮ್ ಇದೆಯಾ, ಅತ್ತೆ ಮಾವನ ಪ್ರಾಬ್ಲಮ್ ಇದೆಯಾ, ತಾಯಿ ತಂದೆಯಿಂದ ಏನಾದರೂ ಬೇಜಾರಾಗ್ತಿದೆಯಾ, ಇಲ್ಲ ಈ ಹುಡುಗಿಗೆ ಈಗಲೇ ಏನಾರ ಮಗು ಮಾಡ್ಕೊಳ್ಳೋಕೆ ಇಷ್ಟ ಇಲ್ವಾ, ಈ ಥರ 360 ಡಿಗ್ರೀಸಿಂದ ನೋಡಿ ಅವರು ಆಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಅವರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಬಂದ ತಕ್ಷಣ ಇಲ್ಲ ನೀವು IVF ಮಾಡ್ಕೋಬೇಕು ಅಂತ ಹೇಳೋದಿಲ್ಲ.
ಅದಕ್ಕೆ ಹೇಳೋದು ನೋಡಿ ಸರ್, ಹಿರಿಯೋರಿಂದ ಕಲಿಯೋಕ್ಕೆ ಭಾಳ ಇದೆ ಅಂತ. ಹಳೆಯ ತಲೆಮಾರುಗಳ ಪ್ರಾಕ್ಟೀಸೇ ಬೇರೆ, ಇವಾಗಿಂದೇ ಬೇರೆ. ಸೊ ಅವ್ರಿಗೆ ಬಹಳ ಎಥಿಕಲ್ ಪ್ರಾಕ್ಟೀಸ್ ಇಷ್ಟ. ಆ್ಯಂಡ್ ಸುಮ್ಮ ಸುಮ್ಮನೆ ಸ್ಕ್ಯಾನಿಗೆ ಕರೆಯೋದು, ಸುಮ್ಮ ಸುಮ್ಮನೆ ಬ್ಲಡ್ ಟೆಸ್ಟಿಗೆ ಕರೆಯೋದು ಮಾಡಲ್ಲ ಅವರು. ಸಾಕು, ಇವಾಗ ಮಾಡಿದ್ದೀವಲ್ಲ, ಇದರಲ್ಲೇ ಗೊತ್ತಾಗುತ್ತೆ. ಸೊ ಅವರು ಪಾಠ ಮಾಡಬೇಕಾದ್ರೂ ಅಷ್ಟೇ, ಸಬ್ಜೆಕ್ಟು ಒಳಗೆ ಹೋಗ್ಬಿಟ್ರು ಅಂದರೆ ಅವ್ರನ್ನ ಆಚೆ ಕರ್ಕೊಂಡು ಬರೋದೇ ಭಾಳ ಇದು. ಅವ್ರ ಪಾಠ ಅಂದರೆ ಸ್ಟೂಡೆಂಟ್ಸ್ ಕಾಯ್ತಿರ್ತಾರೆ. ಒಂದು ಕ್ಲಾಸಲ್ಲಿ ಮಿನಿಮಮ್ 100 ಜನ ಸ್ಟೂಡೆಂಟ್ಸ್ ಇರ್ತಾರೆ. ಅವರಂತೂ ಪಾಠ 2 ಅವರ್ ಆದರೆ ಅವರು ಸ್ಟೂಡೆಂಟ್ಸ್ ಕ್ಲಾರಿಫಿಕೇಷನ್ ಪ್ರಶ್ನೆ ಇನ್ನೂ 1 ಅವರ್ ಆಗುತ್ತೆ, 1 ಅವರ್ 2 ಅವರ್ ಆಗುತ್ತೆ. ಬಟ್ ಸ್ಟಿಲ್ ತಾಳ್ಮೆಯಿಂದ ಎಲ್ಲ ರೀತಿಲೂ ಕೂತ್ಕೊಂಡು ಅವರು ಸಮಾಧಾನದಿಂದ ಮಾಡ್ತಾರಲ್ಲ, hats off sir.
Okay madam.
Madam, ಮತ್ತು ನಿಮ್ಮ ಹಾಸ್ಪಿಟ್ಲನ್ನ ಬೇರೆ ಗ್ರಾಮಾಂತರ ಪ್ರದೇಶಗಳಲ್ಲಿ ತೆರೆಯೋ ಚಾನ್ಸ್ ಇದೆಯಾ ಮೇಡಮ್?
ಸರ್, ಈಗ ಸದ್ಯಕ್ಕೆ ನಾವು ಅದನ್ನು ಯೋಚನೆ ಮಾಡ್ತಿಲ್ಲ. ಇವಾಗ ಇದೆರಡು ಓಪನ್ ಮಾಡಿರೋದ್ರಿಂದ. ಬಟ್ ನಾವು ಗ್ರಾಮಾಂತರ ಪ್ರದೇಶಕ್ಕೆ ಹೋಗಿ ನಾವು ಅವೇರ್ನೆಸ್ ಅನ್ನೋದನ್ನು ಹುಟ್ಟಿಸ್ಬೇಕಂತ ಇದ್ದೀವಿ ನಾವು. ಪ್ಲಸ್ ಮುಖ್ಯವಾಗಿ ಏನಂತಂದರೆ, ಎಷ್ಟೋ ಜನಕ್ಕೆ ಇನ್ನೂ ಗ್ರಾಮಾಂತರ ಕಡೆ ಈಗ ಹೋಗ್ತಾರೆ, ಕ್ಯಾಂಪ್ ಮಾಡ್ತಾರೆ, ಅಲ್ಲಿಂದ ಬನ್ನಿ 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 ನಿಮಗೆ IVF ಮಾಡಬೇಕಂತ ಕರ್ಕೊಂಬರ್ತಾರೆ. ಅದನ್ನು ಅವೇರ್ನೆಸ್ ಉಂಟು ಮಾಡಬೇಕು ಅಂತ ಇದ್ದೀವಿ ನಾವು. ಇದ್ರ ಬಗ್ಗೆ ಅವರು ತಿಳ್ಕೊಬೇಕು ಫಸ್ಟು, ಬರೋಕ್ಕೆ ಮುಂಚೆ ಏನೇನು ತಿಳ್ಕೋಬೇಕು, ಏನೇನು ಮಾಡಬೇಕು, ಸೊ ಎಷ್ಟು ಖರ್ಚು ಮಾಡಬೇಕು, ಅದನ್ನೆಲ್ಲ ನಾವು ಅವ್ರಿಗೆ ಏನೇನು ಇರುತ್ತೆ ಪ್ರೊಸೀಜರು ಫುಲ್ ಡೀಟೇಲಾಗಿ ಅವೇರ್ನೆಸ್ ಮಾಡಬೇಕಂತ ಇದ್ದೀವಿ ಸರ್ ನಾವು.
ಮೇಡಮ್, IVF ಅಂದರೆ ಏನು ಅನ್ನೋದನ್ನು ಒಂದು ನಿಮಿಷದಲ್ಲಿ ಹೇಳಬೇಕಾದ್ರೆ ಹೇಗೆ ಹೇಳ್ತೀರಾ ಮೇಡಮ್?
ಸಿ, ನಾನು ಡಾಕ್ಟರ್ ಅಲ್ಲ, ಸೊ IVF ಬಗ್ಗೆ ನಾನು ಟೆಕ್ನಿಕಲಿ ನಿಮಿಷದಲ್ಲಿ ಹೇಳುವಷ್ಟು ನನಗೆ ಇದಿಲ್ಲ.
ಹಾಂ, ಅದ್ರ ಬಗ್ಗೆ. ಹ್ಞೂ. ಹಾಂ.
ಸಿ, ಬೇಸಿಕಲಿ IVF ಅಂದರೆ
ಹ್ಞೂ. ಅಲ್ಲ, ಯಾಕಂದರೆ ಸಾಮಾನ್ಯ ಜನರಿಗೆ ಇಮ್ಮಿಡಿಯೇಟ್ಲಿ ಅರ್ಥ ಆಗಲ್ಲ ಅನ್ನೋದು ಕಾರಣಕ್ಕಷ್ಟೇ.
ಹೇಳ್ತೀನಿ. ಸಿ, IVF ಅಂದರೆ ಇದು ಹೆಣ್ಣು ಮಕ್ಕಳ ಮೊಟ್ಟೆಯನ್ನು ಆಚೆ ತೆಗೆದು, ಗಂಡು ಮಕ್ಕಳ ಸ್ಪರ್ಮನ್ನು ಆಚೆ ತೆಗೆದು, ಅದನ್ನು ಎಂಬ್ರಿಯೋ ಮಾಡಿ, ಅದನ್ನು ವಾಪಸ್ಸು ಆ ಹೆಣ್ಣಿನ ಯೂಟ್ರಸ್ ಒಳಗೆ ಹಾಕಿ ಅವ್ರಿಗೆ ಪ್ರೆಗ್ನೆನ್ಸಿ ಕೊಡೋದು IVF ಅಂತಾರೆ. ಈ ಟ್ರೀಟ್ಮೆಂಟಿಗೆ IVF ಅಂತ, ಬಂಜೆತನದ ಚಿಕಿತ್ಸೆ ಅಂತ ಕರೀತಾರೆ.
ಎಸ್.
ಮೇಡಮ್, ಮತ್ತು ಶಾಲಾ ಮಕ್ಕಳಲ್ಲಿ ಕೆಲವೊಂದು ಸಮಸ್ಯೆಗಳಿರುತ್ತೆ ಮೇಡಮ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಓಕೆ.
ಅದರಲ್ಲೂ ಹೆಣ್ಣು ಮಕ್ಕಳಲ್ಲಿ.
ಹೌದು ಸರ್, ನಾವು ಅದಕ್ಕೂ ಅವೇರ್ನೆಸ್ ಮಾಡಬೇಕಂತ ಇದ್ದೀವಿ. ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಗ್ರಾಮ್ ಮಾಡಿ ಇವಾಗ. ಸಿ, ನಾವು ಮಾಡಿರೋದೇ ಇದನ್ನು ಡಾಕ್ಟರ್ ಕಾಮಿನಿರಾವ್ ಅವರ ಲೆಗಸಿ ಮುಂದೆ ತೊಗೊಂಡೋಗ್ಬೇಕಂತ. ಶಾಲಾ ಮಕ್ಳಿಗೇನು ಅವೇರ್ನೆಸ್ ಬೇಕು. ಯಾಕಂದರೆ ನಾವು ಅನ್ಕೊಂಬಿಟ್ಟಿರ್ತೀವಿ, ಓ ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದೇ ಹೆಣ್ಮಕ್ಳಲ್ಲಿ 25 ವಯಸ್ಸಾದ ಮೇಲೆ, ಮದುವೆ ಆದಮೇಲೆ, ಆಯಿತಾ? ಮದುವೆ ಆದಮೇಲೆ ಮಕ್ಕಳಾಗಿಲ್ಲ ಅಂದರೆ ಅಲ್ಲಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಹೆಣ್ಮಕ್ಳಿಗೆ ಅಂತ. ಖಂಡಿತ ಇಲ್ಲ. ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಮುಟ್ಟು ಬೇಗನೆ ಬರ್ತಾ ಇದೆ, 8 ವರ್ಷಕ್ಕೆ, 9 ವರ್ಷಕ್ಕೆ ಅದೆಲ್ಲ. ನಮಗೆ 9ರಿಂದ 20 ವರ್ಷದ ಮಕ್ಕಳು ಏನಿದ್ದಾರೆ ಆ ಕ್ಯಾಟಗರಿಲಿ ನಾವು ಹೆಲ್ತ್ ಕ್ಲೀನಾಗಿ ಕರೆಕ್ಟ್ ಮಾಡ್ಕೊಂಬಿಟ್ರೆ ಅವ್ರಿಗೆ ಯಾವ ಬಂಜೆತನದ ಪ್ರಾಬ್ಲಮ್ಮೂ ಇರಲ್ಲ ಮುಂದಕ್ಕೆ. ಆಮೇಲೆ ಅವರ ಆರೋಗ್ಯದ ಕಡೆನೂ ಗಮನ ಕೊಡ್ತಾರೆ. ಬೇರೆ ರೀತಿಯಾದಂಥ ಡಯಾಬಿಟೀಸ್ ಆಗಲಿ, ಮತ್ತೊಂದು PCOS ಆಗಲಿ, ಅಥವಾ ಬೇರೆ ಬೇರೆ ಪ್ರಾಬ್ಲಮ್ ಆಗಲಿ, ಅದು ಯಾವುದೂ ಬರೋದೇ ಇಲ್ಲ. ಸೊ ನಾವು ಇದನ್ನೆಲ್ಲ ಫೋಕಸ್ ಮಾಡ್ತಾ ಇದ್ವಿ. ಅದಕ್ಕೆ ನಾವು menarche to menopause and beyond, ಮುಟ್ಟು ಶುರುವಾಗೋದ್ರಿಂದ ಹಿಡಿದು ಮುಟ್ಟು ನಿಂತ ಮೇಲೆ ತನಕನೂ ನಮ್ಮಲ್ಲಿ ಎಲ್ಲದಕ್ಕೂ ಸೊಲ್ಯೂಷನ್ ಇದೆ.
ಓಕೆ.
ಓಕೆ.